ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ರಾಜ್ಯದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಈ ಕುರಿತು ಇನ್ನಷ್ಟು ರೈತರಿಗೆ ತಲುಪಿಸುವ ಕೆಲಸ ಪ್ರಗತಿಯಲ್ಲಿದೆ. ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಮೀನುಗಾರಿಕಾ ಇಲಾಖೆ ಕೈಗೆತ್ತಿಕೊಂಡಿರುವ ವಿವಿಧ ಯೋಜನೆಗಳ ಕುರಿತು ಮೀನುಗಾರಿಕೆ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರ ವಿಜ್ಞಾನಿ ಡಾ ಚೇತನ್ ಫಲಾನುಭವಿಗಳಿಗೆ ಮಾಹಿತಿ ನೀಡಿದರು.
ಮೀನು ಕೃಷಿಯಲ್ಲಿ ಬಂದಾಗ ನಮ್ಮ ಮೀನು ಕೃಷಿಗೆ ಬೇಕಾಗಿರುವಂಥ ಪೂರಕವಾದಂಥ ವ್ಯವಸ್ಥೆಗಳನ್ನು ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಲವಾರು ಯೋಜನೆಗಳನ್ನು ಕೃಷಿಕರಿಗಾಗಿ ತಂದಿಟ್ಟಿದ್ದಾರೆ.
ಬಳಿಕ ದೂರದರ್ಶನದೊಂದಿಗೆ ಚೇತನ್, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ ರಾಜ್ಯದಲ್ಲಿ ಅರವತ್ತೈದು ಉಪಯೋಜನೆಗಳು ಅನುಷ್ಠಾನಗೊಳ್ಳಲಿವೆ. ಪ್ರತಿಯೊಂದು ಯೋಜನೆಗೂ ಸರ್ಕಾರದಿಂದ ಸಹಾಯಧನ ನೀಡಲಾಗುತ್ತಿದೆ.
ಅದರಲ್ಲಿ ಮುಖ್ಯವಾಗಿ ಸದ್ಯಕ್ಕೆ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಹೆಚ್ಚು ಕೃಷಿಕರಿಗೆ ಕಳೆದ ಐದು ವರ್ಷಗಳಿಂದ ಯಶಸ್ವಿಯಾಗಿ ನಡೆದು ಬಂದಿದೆ.
ಇದನ್ನು ಮೀನುಗಾರಿಕೆ ಕೃಷಿಕರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಸಾಮಾನ್ಯ ವರ್ಗದವರಿಗೆ ಶೇಕಡ ನಲವತ್ತರಷ್ಟು ಮತ್ತು ಪರಿಶಿಷ್ಟ ಸಮುದಾಯ ಮತ್ತು ಮಹಿಳೆಯರಿಗೆ ಶೇಕಡ ಅರವತ್ತರಷ್ಟು ಸಹಾಯಧನ ನೀಡಲಾಗುತ್ತಿದೆ.
ಈ ಇದರಲ್ಲಿ ಎರಡು ಸಾವಿರದ ಐವತ್ತು ಕೋಟಿಯನ್ನು ಮೀನು ಕೃಷಿಗಾಗಿ, ಮೀನು ಕೃಷಿಕರಿಗಾಗಿ ಮೀಸಲಿಟ್ಟಿದ್ದಾರೆ.
ಮೀನು ಮಾರಾಟ, ಸಾಗಣೆ, ಮರಿ ಉತ್ಪಾದನೆ, ಮೀನು ಸಂಗ್ರಹಣೆ, ಶಿಥಿಲೀಕರಣ ಘಟಕ ಸೇರಿದಂತೆ ವಿವಿಧ ಯೋಜನೆಗಳಿಗೆ ಸಾಲ ಸೌಲಭ್ಯ ಮತ್ತು ಸಹಾಯಧನವನ್ನು ನೀಡಲಾಗುತ್ತಿದ್ದು, ಇದರ ಲಾಭ ಪಡೆಯುವಂತೆ ಹೇಳಿದರು.
ಈ ಒಂದು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಎಸ್ ಸಿ, ಎಸ್ ಟಿ ಅಥವಾ ವುಮೆನ್ ಕ್ಯಾಟಗರಿಗಾದರೆ ಅರವತ್ತು ಪರ್ಸೆಂಟಷ್ಟು ಸಬ್ಸಿಡಿಯನ್ನು ಕೊಡೋ ಕೊಡುವಂಥ ಸಾಧ್ಯತೆ ಇದೆ. ಈ ಇದರಲ್ಲಿ ಹಲವಾರು ವಿಧಾನಗಳಿದೆ. ಆ ಇದರಲ್ಲಿ ನೀವು ಮೀನು ಕೃಷಿಯನ್ನು ಮಾಡಲಿಕ್ಕೆ, ಮೀನು ಮಾರಾಟ ಮಾಡಲಿಕ್ಕೆ, ಮೀನಿನ ಮಾರಾಟಕ್ಕೆ ಬೇಕಾಗಿರುವಂತಹ ವಾಹನಗಳಿಗಾಗಿರ್ಬೋದು, ಅಥವಾ ಮೀನಿನ ಅಂಗಡಿಯನ್ನು ತೆರೀಲಿಕ್ಕಾಗಿರ್ಬೋದು, ಮೀನಿನ ಪಾಲನೆಗಾಗಿರ್ಬೋದು, ಮೀನು ಕೃಷಿಗಾಗಿರ್ಬೋದು, ಹೊಸ ತಂತ್ರಜ್ಞಾನಗಳಾದಂಥ ಆರ್ ಎ ಎಸ್, ಬಯೋಫ್ಲಾಕ್, ಈ ಥರದ ಎಲ್ಲ ತಂತ್ರಜ್ಞಾನಗಳು ಕೂಡ ಇದರಲ್ಲಿ ನಿಮಗೆ ಸಬ್ಸಿಡಿಯನ್ನು ತಗೊಳ್ಳಿಕ್ಕೆ ಸಹಾಯ.